ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಸ್ನೇಹಿತರೆ, ನಮ್ಮ ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಹೊಸ ಗಾಡಿಯಿಂದ. ಹೊಸ ಗಾಡಿಯಲ್ಲಿ ಕುತ್ಕೊಂಡು ಇಡ್ಲಿ ಸಾಂಬಾರು ತಿಂತಾ ಇದ್ದೇನೆ. ಈಗ ಎರಡು ಇಡ್ಲಿ ಸಾಂಬಾರು, ಅದನ್ನು ಹಾಗೆ ಕಲಸಿ ತಿನ್ನೋದು. ನಾನು ಹಾಗೇನೆ ಡಿಪ್ ಮಾಡಿ ತಿನ್ನೋದಿಲ್ಲ. ಡಿಪ್ ಮಾಡಿ ತಿಂದರೆ ನನಗೆ ಟೇಸ್ಟ್ ಸಿಗುವುದಿಲ್ಲ. ಅಲ್ಲಿ ಕಲಸಿ ತಿಂತೇನೆ. ಅದು ಹೇಗೆ ಕಲಸ್ತೇನೆ ಅಂತ ಮತ್ತೆ ತೋರಿಸ್ತೇನೆ. ಫೈನಲಿ ಇಡ್ಲಿಯನ್ನೆಲ್ಲ ಫುಲ್ಲು ಮಿಕ್ಸ್ ಮಾಡಿ ಆಯಿತು ಸಾಂಬಾರೊಟ್ಟಿಗೆ. ಇದನ್ನೀಗ ತಿಂದು ಸ್ವಲ್ಪ ಹೊಟ್ಟೆ ತುಂಬಿಸಿ ಮತ್ತೆ ಲೋಡ್ ಮಾಡಿ ಮತ್ತೆ ಸಿಗ್ತೇನೆ, ಮತ್ತೆ ಹೊರಡುವ. ನಿಮಗೆ ಈ ಥರ ಇಡ್ಲಿ ತಿನ್ನೋದು ಇಷ್ಟನಾ ಅಥವಾ ಡಿಪ್ ಮಾಡಿ ತಿನ್ನಲಿಕ್ಕೆ ಇಷ್ಟನಾ ಅಂತ ಒಂದು ಕಮೆಂಟ್ ಮಾಡಿ. ನಾನು ಈ ಥರನೇ ತಿನ್ನೋದು. ನನಗೆ ಡಿಪ್ ಮಾಡಿ ತಿಂದರೆ ಅಷ್ಟೇನು ಟೇಸ್ಟ್ ಸಿಗೋದಿಲ್ಲ. ಹೀಗೆ ಮಿಕ್ಸ್ ಮಾಡಿದರೆ ಸ್ವಲ್ಪ ಸಾಂಬಾರಿದ್ದು ಟೇಸ್ಟ್ ಎಲ್ಲ ಸಿಗ್ತದೆ. ಸೊ ಇದನ್ನು ತಿಂದು ಮತ್ತೆ ಸಿಗ್ತೇನೆ ನಿಮಗೆ. ಇಲ್ಲಿಂದ ಫೈನಲಿ ಲೋಡ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ಖಾಲಿ ಮಾಡ್ತಾ ಇದ್ದಾರೆ ನೋಡಿ ಅಂದರು. ಮತ್ತು ಇವತ್ತು ಕೂಡ ಲಡ್ಡು ಕೊಟ್ಟಿದ್ದಾರೆ ಆಯುಧ ಪ್ರಜೆ ಪೂಜೆಯ ಪ್ರಯುಕ್ತ. ಇದನ್ನೆಲ್ಲ ಖಾಲಿ ಮಾಡ್ತಾ ಇದ್ದೇವೆ. ಅಲ್ಲಿ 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 ಕೊಟ್ಟು ಅದನ್ನೆಲ್ಲ ಖಾಲಿ ಮಾಡಿ, ನಿನ್ನೆ ಕೊಟ್ಟದೆಲ್ಲ ಖಾಲಿ ಮಾಡಿದ್ವಿ ನಾವು. ಈಗ ಈಗ ಇದನ್ನು ಸಹ ಖಾಲಿ ಮಾಡಬೇಕು. ನಮ್ಮ ಹುಡುಗ ಹೋಗಿದ್ದಾನೆ ಈ ಅಂಗಡಿಗೆ ಖಾಲಿ ಮಾಡಲಿಕ್ಕೆ ಹೋಗಿದ್ದಾರೆ. ಬಿಲ್ಲೆಲ್ಲ ತಗೊಂಡು ಬಂದರು ನೋಡಿ. ಮತ್ತೆ ಸಿಗುವ. ಅಲ್ಲಿ ಖಾಲಿ ಮಾಡಿ ಈಗ ಎದುರು ಬಂದಿದ್ದೇವೆ. ಇಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿಗೆ ಹಾಕ್ಬೇಕಷ್ಟೇ. ನಮ್ಮ ಹುಡುಗನನ್ನು ಕಳಿಸಿದ್ದಾನೆ, ಅವ್ರು ಹಾಕ್ತಾರೆ. ಅಲ್ಲಿ ಲಾಡೆಲ್ಲ ಲಡ್ಡೆಲ್ಲ ಕೊಟ್ಟು ಬಂದ್ವಿ. ಈಗ ವಾಚ್ಮ್ಯಾನಿಗೆ ಎರಡು ಲಡ್ಡು ಕೊಟ್ವಿ, ಮತ್ತು ಅಂಗಡಿಯವರಿಗೆ ಕೊಟ್ವಿ. ಎಲ್ಲ ಎಲ್ಲರಿಗೂ ಕೊಡುವುದೇ. ಯಾರು ನಮ್ಮ ಕಣ್ಣ ಮುಂದೆ ಸಿಗ್ತಾರೆ ಅವರಿಗೆಲ್ಲ ಲಡ್ಡು ಕೊಡ್ತಾನೆ ಹೋಗುದು. ಹಾಗೆ ಈಗ ನಾನೀಗ ಇಲ್ಲಿಂದ ತಿರುಗಿಸಿ ಬರಬೇಕು ರಿವರ್ಸು. ಹುಡುಗ ಹೋದ ನೋಡಿ. ನಾವೀಗ ಇಲ್ಲಿ ತಿರುಗಿಸುವ ಗಾಡಿ. ಇಲ್ಲಿ ಬೇರೆ ಎಲ್ಲಿ ಜಾಗ ಇಲ್ಲ, ಇದರ ಒಳಗೇನೆ ತಿರುಗಿಸ್ಬೇಕಷ್ಟೇ. ನೋಡಿ, ಇಷ್ಟು ಗ್ಯಾಪಲ್ಲಿ ತಿರುಗಿಸ್ಬೇಕು. ಇಲ್ಲಿ ರಿವರ್ಸ್ ತೆಗೆಯುವುದೇ ಒಂದು ಕಷ್ಟ. ಹಿಂದೆಯಿಂದ ಕೂಡ ಗಾಡಿ ಬರ್ತದೆ, ಇಲ್ಲಿ ಕಟ್ಟು ಸಹ ಆಗುದಿಲ್ಲ. ಆ ಕಡೆ ಸಹ ಕಟ್ಟಾಗುದಿಲ್ಲ ಅಂತ ಅಂದ್ಕೊಳ್ತೇನೆ. ಓ, ಸ್ವಲ್ಪದ್ರಲ್ಲಿ ಕಟ್ಟಾಯಿತು. ಈಗ ನೋಡಿ, ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬಂದು ಇಲ್ಲಿ ಗಾಡಿ ಸೈಡ್ಗೆ ಹಾಕಿದ್ದೇನೆ. ಇದೇ ಅಂಗಡಿಗೆ ಖಾಲಿ ಆಗ್ತುಂಟು. ಈಗ ನಮ್ಮ ಹುಡುಗ ಖಾಲಿ ಮಾಡ್ತಾ ಇದ್ದೇನೆ. ಈಗ ಈ ಜಾಗ ನಿಮಗೆ ನೆನಪಿರ್ಬೋದು, ನಿನ್ನೆ ನಾವು ಇಲ್ಲಿ ಅಕ್ಕಿ ಖಾಲಿ ಮಾಡಿದ್ವಿ. ಮತ್ತು ಈ ಗಾಡಿದೊಂದು ಕಂಪ್ಲೇಂಟ್ ಇತ್ತಲ್ಲ, ನಿನ್ನೆ ಹಾಳಾಗಿತ್ತು ಗಾಡಿ, ಅದರದ್ದು ಈಗ ಹೇಳಿದ್ದೇನೆ ಅವರ ಹತ್ರ. ಶೋರೂಮು ಶೋರೂಮ್ ಅವರು ಫೋನ್ ಮಾಡಿದ್ದರು, ಅವ್ರು ಹೇಳಿದ್ದಾರೆ ಪಿಕಪ್ ಎಲ್ಲ ಕಮ್ಮಿ ಆದರೆ ಹೇಳಿ ಅಂತ, ರನ್ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗೆ ಇಲ್ಲೆಲ್ಲ ಅನ್ಲೋಡ್ ಆದಮೇಲೆ ಸಿಗ್ತೇನೆ ಮತ್ತೆ ಎದುರಿಗೆ ಹೋಗಿ. ಇಲ್ಲಿ ಅಕ್ಕಿ ಖಾಲಿ ಮಾಡ್ತಿದ್ದಾನೆ ನಮ್ಮ ಹುಡುಗ. ನಿನ್ನೆ ಅಕ್ಕಿ ಖಾಲಿ ಮಾಡಿದ್ದು ಅದೇ ಅಂಗಡಿಗೆ ನೋಡಿ. ಈಗ ಇಲ್ಲಿ ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಖಾಲಿ ಮಾಡಿ ಬಿಲ್ ಇಸ್ಕೊಂಡು ಮತ್ತೆ ಸಿಗ್ತೇನೆ ನಿಮಗೆ. ನಮಗೆ ಐಟಮ್ ಎಲ್ಲ ಕೊಟ್ಟಾದ್ಮೇಲೆ ಲಡ್ಡು ಕೊಡಲಿಕ್ಕೆ ಮರ್ತೇ ಹೋಗೋದು ಗೈಸ್. ಇಲ್ಲೇ ಉಂಟು ನೋಡಿ, ಅದನ್ನೀಗ ಕಳಿಸಿದ್ದೇನೆ ನಮ್ಮ ಹುಡುಗನ ಹತ್ರ ಕೊಡಲಿಕ್ಕೆ. ಕೊಟ್ಟು ಬಂದ ಮೇಲೆ ಇಲ್ಲಿಂದ ನಾವು ಹೊರಡುವ. ಬಂದರು ನೋಡಿ, ಬರ್ತಾ ಇದ್ದಾರೆ. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬೆಳಾಲಿಗೆ ಬಂದಿದ್ದೇವೆ. ಇಲ್ಲೊಂದು ಹೋಟೆಲಿಗೆ ಉಂಟು ಹಾಕಲಿಕ್ಕೆ. ಇಲ್ಲೆಲ್ಲ ಮುಂಚೆ ಹಾಕ್ತಿದ್ವಿ. ನಮ್ಮ ಹುಡುಗ ಖಾಲಿ ಮಾಡಲಿಕ್ಕೆ ಹೋಗಿದ್ದಾನೆ, ಸ್ವಲ್ಪ ನಾವು ಹೆಲ್ಪ್ ಮಾಡಿ ಬರುವ ಬನ್ನಿ. ಸ್ವಲ್ಪ ಅವ್ರಿಗೆ ಸಹ ಖಾಲಿ ಮಾಡಲಿಕ್ಕೆ ಹೆಲ್ಪ್ ಆಗಲಿ, ಬನ್ನಿ ಹೋಗುವ. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಇಲ್ಲಿ ಒಂದು ಅಂಗಡಿಗೆ ಹಾಕಲಿಕ್ಕೆ ಬಂದ್ವಿ. ಇಲ್ಲಿ ನಮ್ಮ ಹುಡುಗ ಹಾಕ್ತಾ ಇದ್ದಾನೆ. ಹಾಗೆ ನಾನು ಮೀಟ್ರ್ ಚೆಕ್ ಮಾಡ್ತಾ ಇದ್ದೆ. ನಿನ್ನೆ ಒಂದು ಸೆನ್ಸರ್ ಮಾರ್ಕ್ ಇತ್ತು, ಅದು ಹೋಗಿದೆ. ಮತ್ತು ಅಲ್ಲಿ ಒಂದು ಟೂಲ್ ಮಾರ್ಕ್ ಹಾಗೇನೆ ಇದೆ. ಅವರು ಶೋರೂಮ್ ಅವರು ಹೇಳ್ತಾರೆ ನೀವು ರನ್ ಮಾಡಿ ಅದು ಆಟೋಮೆಟಿಕ್ ಆಗಿ ಹೋಗುತ್ತೆ ಅಂತ. ಪಿಕಪ್ ಇದ್ರೆ ಪಿಕಪ್ ಏನಾದರೆ ಕಮ್ಮಿ ಇದೆಯಾ ಅಂತ ಕೇಳಿದರು. ನನಗೆ ಹಾಗೇನು ಫೀಲ್ ಆಗಲಿಲ್ಲ, ಪಿಕಪ್ ಎಲ್ಲ ಕರೆಕ್ಟೇ ಉಂಟು. ಸೊ ನಾನು ಹೇಳಿದೆ ಪಿಕಪ್ ಎಲ್ಲ ಕರೆಕ್ಟ್ ಉಂಟು. ಅದಕ್ಕೆ ಹೇಳಿದರು ಸ್ವಲ್ಪ ರನ್ ಮಾಡಿ, ಹಾಗೆಯೇ ಮತ್ತೆ ಸೆನ್ಸರು ಹೊಡೆದ್ರೆ ತಗೊಂಡು ಬನ್ನಿ ಅಂತ ಹೇಳಿದ್ದಾರೆ.
ಅಲ್ಲಿಂದ ಸೀದಾ ಬಿಟ್ಟು ಈಗ ಬೈಪಾಡಿ ಜಂಕ್ಷನ್ಗೆ ಬಂದಿದ್ದೇವೆ. ಇಲ್ಲಿ ನಾವು ಲೆಫ್ಟಿಗೆ ಹೋಗಬೇಕು. ಅಲ್ಲಿ ಒಂದು ಅಂಗಡಿ ಇದೆ, ಒಂದು ಹೋಟೆಲ್ ಇದೆ. ಇಲ್ಲಿ ಲೆಫ್ಟ್ ತಗೊಳ್ಳುವ ಬನ್ನಿ. ಇಲ್ಲಿಂದ ನಮಗೆ ನೇರ ಒಂದು ಅಂಗಡಿ ಕಾಣ್ತಿದೆಯಲ್ಲ, ಅಲ್ಲಿಗೆ ಒಂದು ಐಟಮ್ ಹಾಕಲಿಕ್ಕೆ ಉಂಟು. ಮತ್ತು ಲೆಫ್ಟ್ ಸೈಡಲ್ಲಿ ಒಂದು ಹೋಟೆಲ್ ಉಂಟು, ಅಲ್ಲಿ ಹಾಕಿ ಅಲ್ಲಿ ಊಟ ಮಾಡಿ ಮತ್ತೆ ನಿಮಗೆ ಸಿಗ್ತೇನೆ ನಾನು.
ಕೊನೆಗೂ ಅಲ್ಲಿ ಐಟಮ್ ಎಲ್ಲ ಇಳಿಸಿ ಮುಂದೆ ಬಂದ್ವಿ. ಇಲ್ಲಿ ಒಂದು ಅನ್ಲೋಡ್ ಮಾಡಲಿಕ್ಕಿತ್ತು ಬಾರಿಗೆ. ಸೊ ಇಲ್ಲೇ ನಿಮಗೆ ಹಿಂದೆಯಿಂದ ಕಾಣಿಸ್ತಿರ್ಬೋದು ನೋಡಿ, ಅಲ್ಲಿ ಒಂದು ಬೋರ್ಡ್ ಕಾಣ್ತಿದೆಯಲ್ಲ ಬಾರಿಂದು ಆ ಕಡೆ, ಅಲ್ಲೇ ಊಟ ಮಾಡಿದ್ದು. ಸೊ ಊಟ ಎಲ್ಲ ಒಳ್ಳೆದಿತ್ತು ನನಗೆ. ಮತ್ತೆ ಊಟದ್ದು ಊಟ ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಇದೆಲ್ಲ ಫಸ್ಟ್ ಟೈಮ್ ಅಲ್ಲ, ಈಗ ಕ್ಯಾಮರಾ ಇಟ್ಕೊಳ್ಳೋದೆಲ್ಲ ಫಸ್ಟ್ ಟೈಮ್ ನಾನು. ಸೊ ಒಳ್ಳೆಯದಾಗಲಿಲ್ಲ. ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಆದಮೇಲೆ ಮತ್ತೆ ರೂಢಿ ಆಗ್ತದೆ ಅದು. ಸೊ ಊಟ ಮಾಡೋದೆಲ್ಲ ನನಗೆ ಇವಾಗ ಇವಾಗ ಮಾಡಲಿಕ್ಕೆ ಆಗಲಿಲ್ಲ, ಮುಂದಿನ ದಿನಗಳಲ್ಲಿ ಮಾಡಬಹುದು.
ಅಲ್ಲಿಂದ ಊಟ ಮಾಡಿ ಹೊರಟವರು ಸೀದಾ ಬಂದದ್ದೀಗ ಸೋಮಂತಡ್ಕಕ್ಕೆ. ಇಲ್ಲಿ ನೋಡಿ, ನಮ್ಮ ಚಾರ್ಮಾಡಿದ್ದು ಬೆಟ್ಟ ಇಲ್ಲಿಗೆ ಕಾಣಿಸ್ತಾ ಉಂಟು.
ಇಂತಹ ಪ್ರಕೃತಿಯಲ್ಲಿ ಭಾಗಿಸುವುದು ನಮ್ಮ, ಜೀವಿಸುವುದು ನಮ್ಮ ಭಾಗ್ಯ. ಯಾಕಂತೇಳಿದರೆ ಇಲ್ಲಿ ಈಗ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು, ನನಗೆ ಮರ್ತೇ ಹೋಯಿತು. ಅದು ಅಂಗಡಿ ಬಂದಂತ ಕೆ ಕಾಣ್ತದೆ, ನೋಡುವ ಎಂತ ಮಾಡೋದಂತ. ಸೊ ಓನರಿಗೆಲ್ಲ ಫೋನ್ ಮಾಡಿದ್ವಿ, ಅವ್ರು ಹೇಳಿದರು ಇಟ್ಟು ಬನ್ನಿ ಅಂತ, ಒಂದು ಫೋಟೋ ಎಲ್ಲ ತಗೊಳ್ಳಿ, ಇಟ್ಟಿದ್ದೇನೆ ಅಂತೇಳಿ ಪ್ರೂಫಿಗೆ. ಸೊ ಅದನ್ನು ಫೋಟೋ ಎಲ್ಲ ತೆಗಲಿಕ್ಕೆ ಹೇಳಿದ್ದೇನೆ, ಬಿಲ್ಲೆಲ್ಲ ತಗೊಳ್ಳಿಕ್ಕೆ ಇಲ್ಲ, ಅವರು ಮತ್ತೆ ಫೋನ್ಪೇ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ಕಳಿಸಿದ್ದೇನೆ, ನೋಡುವ ಮತ್ತೆ ಸಿಗುವ. ಅಲ್ಲಿಂದ ಸೋಮಂತಡ್ಕ ಜಂಕ್ಷನಲ್ಲಿ ಇದ್ದೇವೆ, ಇಲ್ಲೇ ಹಿಂದ್ಗಡೆ ನಾವೀಗ ಖಾಲಿ ಮಾಡಿದ್ದು. ಸೊ ಸ್ಟ್ರೈಟ್ ಹೋದರೆ ಚಾರ್ಮಾಡಿ ಹೋಗ್ತದೆ. ಈಗ ಇಲ್ಲಿ ಲೆಫ್ಟ್ ಸೈಡ್ಗೆ ಒಂದು ರೋಡ್ ಹೋಗಿದೆಲ್ಲ, ಅಲ್ಲಿಗೆ ಹೋದರೆ ಕಾಜೂರು ಹತ್ರ ಹೋಗ್ತದೆ. ಕಾಜೂರಿಗೆ ನಮಗೆ ಈಗ ತುಂಬ ಐಟಮ್ ಉಂಟು, ಅರ್ಧ ಲೋಡು ಕಾಜೂರಿಗೇನೆ ಉಂಟು. ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಈ ರೋಡಲ್ಲಿ ಅಂತೂ ಸಾಧ್ಯ ಇಲ್ಲ, ಸ್ವಲ್ಪ ಸರಿ ಉಂಟು, ಮತ್ತು ಸ್ವಲ್ಪ ಹಾಳಾಗಿದೆ, ಸಿಂಗಲ್ ರೋಡು. ಸೊ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಆದರೆ ಮಾಡ್ತೇನೆ, ಇಲ್ಲಾದರೆ ಎಲ್ಲಿಯಾದರೂ ಹೋಗಿ ಮತ್ತೆ ಸಿಗುವ. ಅಲ್ಲಿಂದ ಸೀದಾ ಬಂದ್ವಿ. ಅಲ್ಲಿ ಅಂಗಡಿಯವರು ಹೇಳಿದರು ಇಲ್ಲಿ ಬೇಡ, ಮನೆಯಲ್ಲಿ ಖಾಲಿ ಮಾಡಿ ಅಂತ. ಹಾಗೆ ಪ್ರಕೃತಿ ನೋಡ್ತಿದ್ದೆ, ನೋಡಿ ಎಷ್ಟು ಸುಂದರವಾಗಿದೆ. ಅವರಿಗೆ ನಮ್ಮ ಅನ್ಲೋಡರ್ಗೆ ಹೆಲ್ಪ್ ಮಾಡುವ ಬನ್ನಿ ಸ್ವಲ್ಪ. ಅಲ್ಲಿಂದ ಸೀದಾ ಬಂದು ಈಗ ಲೆಫ್ಟ್ ಸೈಡಿಗೆ ಹೋದರೆ ಬೆಳ್ತಂಗಡಿ ಸೇರ್ತದೆ ಆ ರೂಟ್. ನಾವು ಲೆಫ್ಟ್ ಸೈಡಿಗೆ ಹೋಗಲಿಕ್ಕೆ ಇಲ್ಲ, ಸೀದಾ ದಿಡುಪೆ ರೋಡಲ್ಲಿ ಹೋಗಬೇಕು. ಅಲ್ಲಿ ಒಂದು ಎರಡು ಅಂಗಡಿ ಅಂಗಡಿ ಇದೆ, ಅಂಗಡಿ ಅಂತಲ್ಲ, ಎರಡು ಲೈನ್ ಸೈಡ್ನವರು ನಮ್ಮ ಕೈಯಿಂದ ತೆಕ್ಕೊಳ್ತಾರೆ ಅಕ್ಕಿ ರವೆ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅಂತೆಲ್ಲ ಇಲ್ಲಿ. ಅಲ್ಲಿಗೆ ನಾವೀಗ ಕೊಡಬೇಕು. ಅಲ್ಲಿ ಕೊಟ್ಟು ಮತ್ತೆ ನಿಮ್ಮ ಹತ್ರ ಬರ್ತೇನೆ ನಾನು. ಫೈನಲಿ ಗಾಡಿ ಇಲ್ಲಿ ಹಾಕಿದ್ದೇನೆ, ಇದೇ ಮನೆಗೆ ಹಾಕಲಿಕ್ಕೆ. ಇವರು ಲೈನ್ ಸೈಡೆಲ್ಲ ಹೋಗ್ತಾರೆ. ಅಲ್ಲಿ ನಮ್ಮ ಹುಡುಗ ಹೋಗ್ತಾ ಇದ್ದಾನೆ ನೋಡಿ. ಇಲ್ಲಿ ಸ್ವಲ್ಪ ಗ್ಯಾಪು, ಆ ಕಡೆ ಈ ಕಡೆ ಗ್ಯಾಪೇ ಇಲ್ಲ, ಅಲ್ಲಿ ನಿಲ್ಲಿಸಬೇಕು ಈ ಗ್ಯಾಪಲ್ಲಿ. ಸೊ ಇಲ್ಲಿ ಗಾಡಿ ನಿಲ್ಲಿಸಿದ್ದೇನೆ, ಅವರೆಲ್ಲ ಹಾಕಿದ್ದಾರೆ. ಇವರಿಂದ ಬಿಲ್ಲೆಲ್ಲ ತೆಕ್ಕೊಂಡು, ಇವರು ಬಿಲ್ ಕೊಡೋದಿಲ್ಲ, ಫೋನ್ಪೇ ಮಾಡ್ತಾರೆ. ನಮ್ಮ ಮ್ಯಾನೇಜರ್ಗೆ ಏನಂತ ಕೇಳುವ, ಫೋನ್ ಮಾಡಿ ಫೋನ್ ಮಾಡಿ ಎಂತಂತ ನೋಡುವ ಮುಂದಿನ ವಿಷಯ. ಅಲ್ಲಿಂದ ಸೀದಾ ಬಂದ್ವಿ ಸ್ನೇಹಿತರೆ. ಈಗ ನಾವಿರೋದು ಕಿಲ್ಲೂರಲ್ಲಿ. ರೈಟ್ ಸೈಡಿಗೆ ಹೋಗುವಾಗಿಲ್ಲ, ನಾವೀಗ ಲೆಫ್ಟ್ ಸೈಡಿಗೆ ಹೋಗಬೇಕು. ಈಗ ನೋಡಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೀರೆಲ್ಲ ಹರಿತಾ ಉಂಟು. ಇದೆಲ್ಲ ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ, ಹೀಗೆ ವಾತಾವರಣ ಹೀಗೆ ಇದ್ದರೆ. ಇದು ನಮ್ಮ ಮಂಗಳೂರಿನ ಕಂಬಳ ನಡೆಯುವ ಸ್ಥಳ. ಈ ಥರ ಇದ್ದರೆ ಕಂಬಳ ಇಲ್ಲಿ ನಡೀತದೆ ಅಂತ ಅರ್ಥ. ನೋಡಿ ಕಂಬಳದ್ದು ಎಲ್ಲ ನೀವು ನೋಡಿದರೆ ಒಂದು ಕಮೆಂಟ್ ಹಾಕಿ ಸ್ನೇಹಿತರೆ. ಅಲ್ಲಿಂದ ಲೈನೆಲ್ಲ ಮುಗೀತು ನಮ್ಮದು. ಮತ್ತು ನಾನು ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂತೇಳಿದರೆ ಕಂಟೆಂಟ್ ಎಂತ ಇಲ್ಲ ಸ್ನೇಹಿತರೆ. ಎಂತ ಕೊಡೋದಂತ ಹೀಗೇನೆ ಖಾಲಿ ಮಾಡ್ತಾಯಿದ್ದರೆ ನಮಗೆ ಎಂತ ಮಾಡೋದಂತ ಗೊತ್ತಾಗೋದಿಲ್ಲ. ಅಲ್ಲಿ ಅಲ್ಲಿ ಖಾಲಿ ಮಾಡಬೇಕು, ಅಲ್ಲಿ ಅಲ್ಲಿ ಬಿಲ್ಲು ತೆಕ್ಕೊಳ್ಬೇಕಂತ ಹೇಳ್ತಾರೆ. ಈಗ ನಾವು ಬಂದಿದ್ದೇವೆ ನೋಡಿ, ಫೈನಲಿ ನಾವು ಟಿ ಬಿ ಕ್ರಾಸ್ ನಮ್ಮ ಕಂಪನಿ ಹತ್ರ ರೀಚ್ ಆದ್ವಿ. ರೈಟ್ ಸೈಡಿಗೆ ಹೋದರೆ ಬೆಳ್ತಂಗಡಿಗೆ ಹೋಗ್ತದೆ, ಲೆಫ್ಟ್ ಸೈಡಿಗೆ ಹೋದರೆ ಉಜಿರೆಗೆ ಹೋಗ್ತದೆ. ನಾವೀಗ ಲೆಫ್ಟ್ ಲೆಫ್ಟಿಗೆ ತೆಕ್ಕೊಂಡು ಅಲ್ಲಿ ನಮ್ಮ ಕಂಪನಿಗೆ ಹೋಗುವ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೇ ಮುಗಿಸ್ತೇನೆ ನಾನು. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡುವ ನಿರೀಕ್ಷೆಯಲ್ಲಿ ಇದ್ದೇನೆ. ನೋಡುವ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.